ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಳ್ಳು ಬೆಲ್ಲವ ತಿಂದು ಒಳ್ಳೆ ಮಾತಾಡಿ ಅಂತ ಹೇಳಿದ್ದೆ. ನಮ್ಮಲ್ಲಿ ಎಳ್ಳಿನ ಹಾಗೆ ಅಕಿಂಚನ, ನಾನೇನು ಇಲ್ಲ ಅಂತ ಅಂದ್ಕೊಳ್ಳೋದು. ಗಾತ್ರದಲ್ಲಿ ಕಡಿಮೆ ಆಗಿದ್ದರೂ ಗುಣದಲ್ಲಿ ಅಪರಿಮಿತವಾಗಿರ್ತಕ್ಕಂಥದ್ದು ಎಳ್ಳು. ಮತ್ತು ಮಧುರತೆ, ಯಾವುದು ಮಧುರತೆ? ಬೆಲ್ಲದ ಹಾಗೆ, ಬೆಲ್ಲದ ಹಾಗೆ ಸಿಹಿ ಎಳ್ಳಿನ ಹಾಗೆ ಅಕಿಂಚನತೆ, ಇವೆರಡು ನಮ್ಮಲ್ಲಿದ್ದಾಗ ನಮ್ಮ ವ್ಯಕ್ತಿತ್ವ ಸುಮಧುರವಾಗಿರ್ತದೆ, ವ್ಯಕ್ತಿತ್ವ ಹೊಳಿತದೆ. ಹಾಗೆ ಕಬ್ಬು ಕೊಡ್ತೀವಿ, ಕಬ್ಬಿನ ಹಾಗೆ ಶರೀರ ಬಲಿಷ್ಠವಾಗಿರಬೇಕು, ಅದ್ರ ಒಳಗಡೆ ಇರ್ತಕ್ಕಂಥ ರಸದ ಹಾಗೆ ಮನಸ್ಸು ರಸಮಯವಾಗಿರ್ಬೇಕು. ನಾವು ಏನು ಮಾಡ್ತೀವಿ, ಒಳಗಡೆ ಕಠೋರವಾಗಿರ್ತದೆ, ಹೊರಗಡೆ ಬಲನೇ ಇರೋದಿಲ್ಲ. ಬಲವಾಗೂ ಇರಬೇಕು ಮತ್ತು ಮಧುರತೆಯಿಂದನೂ ಇರಬೇಕು.